ಅಂತ ಹೇಳಕ್ ಬರಲ್ಲ ಏಪ್ರಿಲ್ ಅಲ್ಲಿ ಕೊಡೋಣಪ್ಪ ಅಂತ ಹೇಳಿದಿನಿ ಹೊತ್ತು ಅವರು ಹೇಳಿದ ರೀತಿಯಲ್ಲಿ ಅವ್ರು ಏನಂತ ಕೇಳಿದ್ರು ಅಂತಂದ್ರೆ ಮೂವತ್ತು ಸಾವಿರ ಬಾಕಿ ಇದೆ ಹದಿನೈದು ಸಾವಿರ ಕೊಟ್ಟುಬಿಡಿ ಏಪ್ರಿಲ್ ತಿಂಗಳಲ್ಲಿ ಅವೆಲ್ಲ ಆಗದಿದ್ದ ಕೆಲಸ ಎಷ್ಟು ಸಾಧ್ಯನೋ ಅಷ್ಟು ಕೊಡ್ತೀವಿ ಅಂತ ಹೇಳಿದ್ವಿ

ಬಟ್ ನಮ್ಮ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ಕೊಡಬೇಕಾಗ್ತದೆ ಬಾಕಿ ಎಲ್ಲ ಯಾರಿಂದ ಇವರು ವಿರೋಧ ಮಾಡಿದ್ರ ಹಣ ಹಿಡ್ದೇವರು ಕೂಡ ಒಪ್ಪಿಗೆ ಕೊಟ್ಟು ಒಪ್ಪಿಗೆ ಇಲ್ಲದೆ ಕೂಡ ಟೆಂಡರ್ ಕರೆದಕ್ಕೆ ಟೆಂಡರ್ನಲ್ಲಿ ಯಾಕೆ ಪಾರ್ಟಿಸಿಪೇಟ್ ಮಾಡ ಬಜೆಟ್ನಲ್ಲಿ ಹಣ ಹಿಡ್ದೇನೆ ಟೆಂಡರ್ ಕರೆದುಬಿಟ್ಟು ಗುತ್ತಿಗೆದಾರರು ಪಾರ್ಟಿಸಿಪೇಟ್ ಮಾಡಿ ಅದು ಅಂತಿಮ ಮಾಡಿದ್ಬಿಟ್ರು ಕೆಲಸ ಶುರು ಮಾಡಿಬಿಟ್ರು

ನಾನು ಇವತ್ತಿನವ್ರಿಗೆ ಪರ್ಸೆಂಟೇಜ್ ಆಗಲಿ ಬಿಲ್ ಮಾ ಹಣ ಬಿಡುಗಡೆ ಮಾಡೋಕ್ಕಾಗಲಿ ಇವತ್ತಿನವರಿಗೆ ದುಡ್ಡು ಕೇಳಿದೆ ನಾನು ಮತ್ತೆ ಹೇಳ್ತಾ ಇದ್ದೀನಿ ಹೈಕಮಾಂಡ್ ತೀರ್ಮಾನ ಈಗ ಮೈಲಿಯವರು ಹೇಳೋದು ನೋಡೋದು ಮುಖ್ಯ ಅಲ್ಲ ಹೈಕಮಾಂಡ್ ಏನು ಹೇಳ್ತಾರೆ ಅದು ಸರ್ ತ್ಯಾಂಕ್ ಯು ಸರ್ ಕರ್ಗೆ ಅವ್ರು ಅಲ್ಲ ಸರ್ ಖರ್ಗೆ ಅವ್ರು ಹೇಳಿದ ಮೇಲೆ ಪದೇ ಪದೇ ಮಾತನಾಡ್ತಾ ಇದ್ದಾರೆ ನೀವು ಸೈಲೆಂಟ್ ಆಗಿದ್ದೀರಾ ಬೇರೆಯವರೆಲ್ಲ ಮಾತನಾಡ್ತಾ ಇದ್ದಾರೆ ಸರ್ ನೀವು ಮಾತಾಡ್ತಾ ಇಲ್ಲ ಬೇರೆ ಅವ್ರು ಮಾತಾಡ್ತಾರೆ ಐ ಕಮಾಂಡ್ ಎಸ್ ಸರ್ ಥ್ಯಾಂಕ್ ಯು